ಪಾಪ ಹೆಚ್ಚಾತಂದ್ರೆ ಮಳೆ ಕಮ್ಮಿ ಆಕೈತಿ.
ನೋಡ್ರಿ, ಸಿಕ್ಕಾಪಟ್ಟೆ ಬಿಸಿಲೈತಿ ಮಾಲಿಪುರದಾಗ, ನಿಮಗೆಲ್ಲ ಗೊತ್ತೈತಿ. ಇಲ್ಲಿ ಒಬ್ರು ಅಜ್ಜಾರ ಬಿಸಿಲಾಗ ಡ್ಯೂಟಿ ಮಾಡತ್ತಾರ ಹೋಟೆಲ್ ಮಾಲಸ ಮಾಂಗಲ್ಯದಾಗ. 2 ವರ್ಷ ಆತ್ರಿ ಡ್ಯೂಟಿ ಮಾಡಕೈತಿ ನೀವು?
8 ವರ್ಷ ಆತು.
8 ವರ್ಷ ಆತ್ರಿ. ಈಗ ಎಷ್ಟು ವಯಸ್ಸು ನಿಮ್ಗೆ?
ನಮಗೆ 68.
68. ಈ ಬಿಸಿಲಾಗ ನೀವು ಸುಮ್ಮ ಗಾಳಿ ಆರಾಮ ಇರೋದು ಬಿಟ್ಟ ಹಿಂಗೆ ಬಿಸ್ಲಾಗ ಕೆಲಸ ಮಾಡತ್ರಿ.
ಬಡತನ ಕೇಳ್ಬೇಕಲ್ರಿ.
ಬರ್ತಾನೆ. ಎಷ್ಟು ಮಂದಿ ಮಕ್ಳು ನಿಮ್ಗೆ?
ನಮಗೆ ಒಂದ ಗಂಡ ಒಂದ ಹೆಣ್ಣು.
ಒಂದೇ ಅಣ್ಣ. ಮದುವೆ ಆಗೈತ್ರಿ ಅವ್ರದ್ದು? ಏನು ಕೆಲಸ?
ಹಾಂ, ಮದುವೆ ಒಬ್ಬಂದು ಒಬ್ಬಾಕಿದ ಮದುವೆ ಆಗೈತ್ರಿ, ಒಬ್ಬಂದು ಮದುವೆ ಆಗಿಲ್ಲ.
ಹೌದಾ?
ಹ್ಞೂ.
ಅರ ಏನು ಅನಿಸ್ತೈತೆ ನಿಮಗೆಲ್ಲ ಈಗ ಈಗಿನ ಯುವಜನತೆ ಬಿಸ್ಲಾಗ ದುಡ್ಯಾಕ ನಾಯಕತ್ತಾರ?
ಈ ಯೋಜನೆತಿಗೆ ಏನು ಭಾಳ ತ್ರಾಸು ಭಾಳ ನಡ್ದೈತೆ.
ಹಾಂ ಹಾಂ ಅರ ಈಗ ಯುವಜನತೆಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ನೀವು? ಈಗೆಲ್ಲ ಬಿಸ್ಲಾಗ ದಗದ ಮಾಡಂಗಿಲ್ಲ ರೀ, ಈಗ ಎಲ್ಲ ನೆಳ ಬೇಡ್ತೈತೆ ಮಂದೆಲ್ಲ.
ಹಾಂ, ನೆಲನ ಬೀಳ್ತದೆ.
ಹಾಂ, ಅಂಥವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಈಗ?
ಅವ್ರು ದುಡಿದ್ರೆ ಏನು ಸುಖ ಸಿಗ್ತೈತೆ ರೀ. ದುಡ್ಲಿಲ್ಲ ಅಂದ್ರೆ ನೆಳಾಗ ಕೂತ್ರೆ ಏನು ಸುಖ ಬರ್ತೈತೆ ರೀ.
ಹಾಂ ಹಾಂ ಈಗ ಮಳೆ ಒಂದು ಕಡಿಮೆ ಆಗೈತೆ ರೀ, ಅದಕ್ಕೆ ಈಗ ಮಂದಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಎಲ್ಲ?
ಮಳೆ ಕಮ್ಮಿ ಆದ್ರೆ ರೀ ಪಾಪ ಹೆಚ್ಚಾತಂದ್ರೆ ಮಳೆ ಕಮ್ಮಿ ಆಕೈತಿ.
ಮಳೆ, ಈ ಮಳೆ ಹೆಚ್ಚಾಗಬೇಕಾದ್ರೆ ಏನು ಮಾಡ್ಬೇಕು ನಾವು? ಗಿಡಗಂಟಿ ಒಳಗೆ ಕೈ ಕಡ್ಕೋತ ಹೋಗ್ಬೇಕು.
ಪುಣ್ಯ ಪುಣ್ಯ ಆ ಗಿಡಗಳು ಹಚ್ಬೇಕ್ರಿ, ಪುಣ್ಯ ಮಾಡ್ಬೇಕ್ರಿ.
ಹ್ಞೂ
ದಾನ ಧರ್ಮ ಮಾಡಿದ್ರೆ ಮಳೆ ಆಕೈತಿ.
ಓಕೆ ರೀ, ಈ ಅಜ್ಜಾರ್ಗೆ ನೀವು ಒಂದು ಲೈಕ್ ಇರಲಿ, ಹಂಗೆ ಕಮೆಂಟ್ ಇರಲಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು. ನೋಡ್ರಿ, ಸಿಕ್ಕಾಬಿಟ್ಟು ಬಿಸ್ಲಾಗ ಎಲ್ಲ ಇದು ಮಾಡತ್ತಾರ. ನೀವು ಹೋಟೆಲ್ ಮಾಲಸ ಮಾಂಗಲ್ಯ ಮಾಲಿಪುರಕ್ಕೆ ಬಂದ್ರೆ ನೀವು ಇವರನ್ನು ಭೇಟಿ ಆಗ್ಬೋದು. ಭೇಟಿಯಾಗ ಸ್ವಲ್ಪ ಅವ್ರ ಆರೋಗ್ಯವನ್ನು ವಿಚಾರ ಮಾಡ್ರಿ. ಹಂಗೆ ಬಿಸಿಲು ಸಿಕ್ಕಾಪಟ್ಟೆ ಐತಿ, ನಾವು ಚೆಕ್ ಮಾಡಿದಂಗೆ 40 ತನಕ ತಲುಪೈತಿ. ದಯವಿಟ್ಟು ಎಲ್ಲರೂ ಪರಿಸರವನ್ನು ಉಳಿಸಿ. ಯಾಕಂದ್ರೆ ನೋಡ್ರಿ, ಗಿಡ ನಾವು ಹುಡುಕ್ಯಾಡ್ತೀವಿ. ಎದಕ್ಕೆ ಗಿಡ ಹುಡ್ಕ್ಯಾಡ್ತೀವಿ ಅಂದ್ರೆ ನೆರಳು ಬೇಕಂತ ನಾವು ಗಿಡ ಹುಡ್ಕ್ಯಾಡ್ತೀವಿ. ಆಮೇಲೆ ಗಾಡಿಗಳು ಹಚ್ಚಾಕ ಗಿಡಗಳನ್ನ ಹುಡ್ಕ್ಯಾಡ್ತೀವಿ. ಅದಕ್ಕೆ ದಯಮಾಡಿ ಗಿಡಗಳನ್ನ ಕಡಿಯುವಂಥ ಪರಿಸ್ಥಿತಿ ಬಂದರೆ ಕಡ್ದ ಮ್ಯಾಲ ಒಂದು ಗಿಡ ಕಡಿದ್ರೆ 10 ಗಿಡವನ್ನು ಹಚ್ಚ್ರಿ ಅಂತ ಹೇಳ್ತಾ ಮತ್ತೊಂದು ವಿಶೇಷ ಮಾಹಿತಿಯೊಂದಿಗೆ ತಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು.